ಒಂದು ನಿಮಿಷ ಬಂದ್ ಮಾಡಿ, ಪರಸ್ಪರ ಮಾತಾಡಬೇಡಿ, ಫೋನನ್ನು ಸೈಲೆಂಟ್ ಮೋಡಲ್ಲಿ ಹಾಕೊಳ್ಳಿ. ಇಲ್ಲಿ ಒಳಗಿದ್ದವ್ರು ಯಾರ್ಯಾರು ಕೇಳ್ತಾ ಇದ್ದವ್ರು ಎಲ್ಲರೂ ಕೇಳಿಸ್ಕೊಳ್ಳಿ. ಈಗ ನಡೆಯುವಂತಹದ್ದು ಐದು ನಿಮಿಷದ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀರಿ. ಇದು ಯಾವುದಕ್ಕಂತ ಹೇಳ್ತೀನಿ. ಅಲ್ಲಿ ಪರಸ್ಪರ ಈ ಕಡೆ ಲಕ್ಷ್ಯ ಇಲ್ಲ ಅವ್ರಿಗೆ. ಕತ್ತಿನಲ್ಲಿ ನೋವಿರೋರು, ಭುಜದಲ್ಲಿ ನೋವಿರುವಂಥವ್ರು, ಫ್ರೋಜನ್ ಶೋಲ್ಡರ್ ಅಂತಾರಲ್ಲ ಆ ಥರದ್ದು, ಆಮೇಲೆ ಮುಂಗೈ ಗಂಟುಗಳಲ್ಲಿ ನೋವಿರೋದು, ಬೆನ್ನು ನೋವಿರೋದು, ದೀರ್ಘಕಾಲದ ಸೊಂಟ ನೋವಿರುವಂಥದ್ದು, ಮೊಣಕಾಲಿನಲ್ಲಿ ನೋವಿರೋದು, ಹಿಂಬಡಗಳಲ್ಲಿ ಶೂಲ ಇರೋದು, ಆಮೇಲೆ ಕೈಗಳು ನಡುಗುವಂಥದ್ದು, ನಿಂದಿರ್ಲಿಕ್ಕೆ ಕಷ್ಟ, ಮೆಟ್ಲು ಹತ್ಲಿಕ್ಕೆ ಬರೋದಿಲ್ಲ, ಪಾರ್ಶಿ ಹೊಡೆದಿದೆ, ವೆರಿಕೋಸ್ ವೇನ್ಸ್ ಆಗಿದೆ, ಮತ್ತು ಪಾರ್ಕಿನ್ಸನ್ ಅಂತ ಹೇಳ್ತಾರೆ ನೋಡ್ರಿ, ಹಿಂಗೆ ಕೈ ನಡುಕ್ತಿರ್ತಾವ, ಇದೆಲ್ಲದಕ್ಕೂ ಸೇರಿರುವಂಥದ್ದು ಔಷಧಿಯನ್ನ ಹೇಳ್ತಾ ಇದ್ದೀನಿ ಈಗ. ಅದಕ್ಕೆ ಸಂಬಂಧಪಟ್ಟವ್ರು ಮಾತ್ರ ವಿಡಿಯೋ ಮಾಡ್ಕೋಬೇಕು ಮತ್ತು ನಾ ಹೇಳೋದನ್ನ ಕೇಳಿಸ್ಕೋಬೇಕು. ಗೊತ್ತಾಯ್ತಾ? ಹಾ, ಉಳಿದವ್ರು ಮಾತಾಡಬಾರ್ದು. ಇದು ನಡೆಯುವಾಗ ಯಾರನ್ನು ಬಿಡಬೇಡ್ರಿ. ಈ ತರದ ನೋವುಗಳು, ಇದು ವಾತ ಸಂಬಂಧಿ ಕಾಯಿಲೆ. ಈ ತರದ ನೋವಿನಲ್ಲಿ ಬರುವಂತ ಕಾರಣ ಹಗಲು ನಿದ್ರೆ ಮಾಡೋರಿಗೆ ಜಾಸ್ತಿ ಬರುತ್ತೆ ಮತ್ತು ವಾತ ಸಂಬಂಧಿ ಪದಾರ್ಥಗಳನ್ನ ಅತಿ ಹೆಚ್ಚು ತಿನ್ನೋದು, ಹಸಿಮೆಣಸು, ಕಡಲೆಬೇಳೆ, ಬದ್ನಿಕಾಯಿ, ಕುಂಬಳಕಾಯಿ, ಗೆಣಸು, ಆಲೂಗಡ್ಡೆ, ನಾನ್ ವೆಜ್, ಬೇಕರಿ ಐಟಮ್ ತಿನ್ನೋರಿಗೆ ಜಾಸ್ತಿ ಆಗುತ್ತೆ. ವ್ಯಾಯಾಮ ಇಲ್ಲದವ್ರಿಗೆ ಹೆಚ್ಚಾಗುತ್ತೆ. ಹುಳಿ ಹಚ್ಚಿ ತಿನ್ನೋರಿಗೆ ಜಾಸ್ತಿ ಆಗುತ್ತೆ. ಚಹಾ, ಕಾಫಿ ಜಾಸ್ತಿ ಕುಡಿಯೋರ್ಗಾಗುತ್ತೆ. ಉಪವಾಸ ಜಾಸ್ತಿ ಮಾಡೋರು, ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋರಿಗೆ ಈ ನೋವು ಜಾಸ್ತಿ ಆಗುತ್ತೆ. ಮತ್ತು ಸ್ಥೂಲ ದೇಹ ಆಗಿದ್ರೆ ಹೆಚ್ಚಾಗುತ್ತೆ. ಈ ರೀತಿಯ ಕಾರಣದಿಂದಾಗಿ ಈ ತರದ ನೋವುಗಳು ಬರುತ್ತೆ. ಈ ನೋವು ಒಂದ್ ತಿಂಗಳದಿರ್ಲಿ ಅಥವಾ ಐವತ್ತು ವರ್ಷದಿರ್ಲಿ, ಒಟ್ಟಾರೆಯಾಗಿ ನಡಿಲಿಕ್ಕೆ ಬರದೆ ಬೆಡ್ಡಲ್ಲೇ ಮಲಗಿರ್ಲಿ ಎರಡ್ ಮೂರು ವರ್ಷ, ಎತ್ಕೊಂಡೇ ಟಾಯ್ಲೆಟ್ಗೆ ಕರ್ಕೊಂಡು ಹೋಗ್ತಾರೆ ಅನ್ನೋರು ಈ ಔಷಧಿ ಮಾಡಿದ್ರೆ ಆರಾಮಾಗ್ತಾರೆ. ನೆನಪಾಯ್ತಾ? ಇದನ್ನ ಯಾಕೆ ಹೇಳಿದ್ದೀನಿ ಅಂದ್ರೆ, ನಮ್ಗೆ ಮೂರು ವರ್ಷ ಆತ್ರಿ ನೋವು ಬಂದು ಅಂತ ಕೆಲವರು, ಅದಕ್ಕೋಸ್ಕರ ಇದು ಹೇಳ್ತಾ ಇದ್ದೀನಿ, ನೀವು ಬೇಗ ಹೋಗ್ಲಿ ಅಂತ ಊರಿಗೆ. ಇಂಥ ನೋವು ತುಂಬಾ ದೀರ್ಘಕಾಲದ ನೋವುಗಳು ಎಲ್ಲವೂ ಇದಕ್ಕೆ ಕಡಿಮೆ ಆಗುತ್ತೆ. ಇಲ್ಲಿ ಪಥ್ಯಗಳನ್ನು ಬರೆದಿದ್ದೀನಿ, ಏನೇನು ಆಹಾರ ತಿನ್ಬೇಕು ಅನ್ನೋದು ಇದೆ ಇದರಲ್ಲಿ.
ಅದನ್ನು ನೋಡಿದ ಮೇಲೆ ಕೆಳಗಡೆ ಔಷಧಿಯನ್ನ ಸೇವಿಸುವಂತ ವಿವರ ಅಂತ ಬರೆದಿದೆ. ಯಾವ ಔಷಧಿ ಅಂದ್ರೆ ನಾವೊಂದು ಎರಡು ತಿಂಗಳಿಗೆ ಆಗುವಷ್ಟು ಒಂದು ಬ್ಯಾಗ್ ಅಲ್ಲಿ ಕಿಟ್ ತರ ತಯಾರು ಮಾಡಿ ಔಷಧಿಯನ್ನು ಇಟ್ಟಿರ್ತೀವಿ. ಈಗ ಹೇಳಿರುವ ನೋವಿಗೆ ಸಂಬಂಧಪಟ್ಟ ಅದರೊಳಗಡೆ ಒಂದು ಆಯಿಲ್ ಬಾಟ್ಲ್ ಇರುತ್ತೆ, ಎಣ್ಣೆ ಬಾಟ್ಲು. ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತಾರೆ. ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾಗಿರೋ ಔಷಧಿ ಯಾವುದು ಅಂದ್ರೆ ಮಸಾಜ್ ಮಾಡ್ಕೊಳ್ಳೋದು. ಯಾರು ವಾರದಲ್ಲಿ ಒಂದ್ ಸಾರಿ ಅಥವಾ ಎರಡು ಸಾರಿ ಹತ್ತು ನಿಮಿಷ ಮಸಾಜ್ ಮಾಡ್ಕೋತಾರೋ ಅವ್ರಿಗೆ ಜೀವಮಾನ ಯಾವ ನೋವು ಬರೋದು. ಅದು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಹಸು ತುಪ್ಪ ಯಾವ್ದಾದ್ರು ಇರ್ಬೋದು. ನಮ್ಮ ಕಿಟ್ ಅಲ್ಲಿ ಒಂದು ಎಣ್ಣೆ ಇರ್ತದೆ, ಇದು ವಿಶೇಷವಾಗಿ ನೋವಿಗೆ ತಯಾರು ಮಾಡಿರುವಂತಹದ್ದು. ಇದನ್ನ ಒಂದು ಬಟ್ಲಲ್ಲಿ ಹಾಕೊಂಡು ಕುದಿಯುವ ನೀರಲ್ಲಿಟ್ಟು ಬಿಸಿ ಮಾಡಿಕೊಂಡು, ನಮಗೆ ಸಂಪೂರ್ಣ ದೇಹದಲ್ಲಿ ನೋವಿದೆ ಅಂದ್ರೆ ಪೂರ್ಣ ದೇಹಕ್ಕೆ ಮಸಾಜ್ ಮಾಡ್ಕೋಬಹುದು, ತಲೆಯಿಂದ ಪಾದದವರೆಗೆ. ದಿನಾಲೂ ಮಾಡ್ಕೋಬಹುದು, ಇಲ್ಲ ಎರಡು ದಿನಕ್ಕೊಮ್ಮೆ ಮಾಡ್ಕೋಬಹುದು, ಒಂದ್ ದಿನ ಬಿಟ್ಟು ಒಂದ್ ದಿನ ಮಾಡ್ಕೋಬಹುದು, ಇಲ್ಲ ನೋವಿರುವ ಭಾಗಕ್ಕೆ ಮಾತ್ರನೂ ಮಸಾಜ್ ಮಾಡ್ಕೋಬಹುದು. ಮೊಣಕಾಲು ನೋವಿದೆ ಅಂದ್ರೆ ಪ್ರತಿದಿನ ಮಾಡ್ಕೊಳ್ಳೋದು, ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡ್ಕೊಂಡು, ಬಿಸಿಲಿದ್ರೆ ಬಿಸಿಲಿಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೂತ್ಕೊಂಡು ಆಮೇಲೆ ಚೆನ್ನಾಗಿ ಬಿಸಿನೀರು ಹಾಕೊಂಡು ಸ್ನಾನ ಮಾಡಬೇಕು. ಇದು ಎಣ್ಣೆ ಹಚ್ಚುವಂತ ರೀತಿ ಮಕ್ಕಳಲ್ಲಿ ದೊಡ್ಡವರಲ್ಲಿ ಎಲ್ಲರಿಗೂ ಬರುತ್ತೆ. ಆಯಿಲ್ ಬಗ್ಗೆ ಕ್ಲಿಯರ್ ಆಯ್ತಾ? ಹಾ. ಅದ್ರ ಕೆಳಗೆ ಬೆಳಿಗ್ಗೆ ಮತ್ತು ರಾತ್ರಿ ಊಟಕ್ಕೆ ಅರ್ಧ ಗಂಟೆ ಮೊದಲು ಒಂದು ಲೋಟ ಹಾಲು ಅಥವಾ ನೀರು ಅಂತ ಬರ್ದಿದೆ. ಹಾಲು ಅಂದ್ರೆ ದೇಶಿ ಆಕಳ ಹಾಲು, ಅಂದ್ರೆ ಜವಾರಿ ಆಕಳ ಹಾಲು, ಎ ಟು ಮಿಲ್ಕ್ ಅಂತಾರೆ ನಗರದಲ್ಲಿ ಆ ಹಾಲು. ಅದು ಸಿಗ್ಲಿಲ್ಲ ಅಂದ್ರೆ ಆಡಿನ ಹಾಲು, ಅಂದ್ರೆ ಮೇಕೆ ಹಾಲು. ಅದು ಸಿಕ್ಕಿಲ್ಲ ಅಂದ್ರೆ ನೀರಲ್ಲಿ ತಗೊಳ್ಳುವಂಥದ್ದು. ಹಾಲಲ್ಲಿ ತಗೊಂಡ್ರೆ ಬೇಗ ಗುಣ ಆಗುತ್ತೆ, ನೀರಲ್ಲಿ ತಗೊಂಡ್ರೆ ತಡ ಆಗುತ್ತೆ. ಹಾಲಾಗ್ಲಿ ನೀರಾಗ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ಆರಿಸ್ಬೇಕು. ಆ ಮೇಲ್ಗಡೆ ಚಮಚ ಅಲ್ಲೇ ಒಂದು ಚಮಚ ಔಷಧಿ ಹಾಕ್ಬೇಕು. ಇದರ ಬರ್ದಿದ್ದೀನಿ, ಒನ್ ನಂಬರ್ ಪಾಕೆಟ್ ಅಂತ ಇರುತ್ತೆ ನೋಡಿ, ಅಲ್ಲಿ ಪಾಕೆಟ್ ತೋರಿಸ್ತಾರೆ. ಇಂಥದ್ದು ಒನ್ ನಂಬರ್ ಪಾಕೆಟ್ ಒಂದ್ ಚಮಚ ಹಿಂಗ್ ಮೇಲ್ಗಡೆ ಸಾಫ್ ಮಾಡಿ ಹಾಕ್ಬೇಕು. ಅದರೊಳಗಡೆ ಒಂದು ಚಮಚ ಜೇನುತುಪ್ಪವನ್ನ ಹಾಕ್ಬೇಕು. ಯಾರಿಗೆ ಶುಗರ್ ಇದೆ ಅವರು ಜೇನುತುಪ್ಪನ ನಾಲ್ಕೈದು ಡ್ರಾಪ್ ಅಷ್ಟೇ ಹಾಕ್ಬೇಕು, ಉಳಿದವರೆಲ್ಲ ಒಂದ್ ಚಮಚನೇ ಹಾಕ್ಬೇಕು. ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಬೆಳಿಗ್ಗೆ ಒಮ್ಮೆ ರಾತ್ರಿ ಒಮ್ಮೆ ಊಟ ಮಾಡೋದಕ್ಕಿಂತ ಮೊದಲು ಸೇವನೆ ಮಾಡಬೇಕು.